B M T C conductor ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? ಕೆ ಇ ಎ ವೆಬ್ಸೈಟಿನಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಬಿಟ್ಟಿದ್ದಾರೆ. ಅದೇ ರೀತಿ Hk ಮತ್ತು ನಾನ್ Hk ಅವರಿಗೆ ತುಂಬ ಗೊಂದಲ ಇದೆ, ಯಾರಿಗೆ ಯಾವ ದಿನ ಪರೀಕ್ಷೆ ಅಂತ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಕೆ ಇ ಎ ವೆಬ್ಸೈಟ್ನಲ್ಲಿ ನೀವು ಹೋಗಿ ಈ ರೀತಿಯ ಒಂದು ನಿಮಗೆ ಫಾರ್ಮ್ಯಾಟ್ ಕಾಣಿಸುತ್ತದೆ. ಅಲ್ಲಿಂದ ನೀವು ನಿಮ್ಮ ಒಂದು ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ತುಂಬ ಜನರಿಗೆ ಫೋಟೋ ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ನೋಡಿ, ನೀವು ಒಂದು ಎಷ್ಟು ಒಂದು ಕೆ ಬಿಯಲ್ಲಿ ನೀವು ಮೊದಲು ಎಷ್ಟು ಕೆ ಬಿ ಬೇಕು ಅಂತ ನೀವು ಮೊದಲು ನೋಡಿಕೊಂಡು ಆಮೇಲೆ ನೀವು ಅಪ್ಲೋಡ್ ಮಾಡಿ. ಯಾಕಂದರೆ ಇಲ್ಲದಿದ್ದರೆ ಆ ಫೋಟೋ ಅಪ್ಲೋಡ್ ಆಗುವುದಿಲ್ಲ. ಯಾಕಂದರೆ ನೀವು ಅಪ್ಲಿಕೇಶನ್ ಸಲ್ಲಿಸುವಾಗ ತುಂಬ ಜನರಿಗೆ ಫೋಟೋ ಅಪ್ಲೋಡ್ ಆಗಿಲ್ಲ. ಆದ ಕಾರಣ ಈಗ ನಿಮ್ಮ ಒಂದು ಹಾಲ್ ಟಿಕೆಟ್ನಲ್ಲಿ ಫೋಟೋ ಬರ್ತಾ ಇಲ್ಲ. ಆದ ಕಾರಣ ಅವರು ಈ ಒಂದು ಆಪ್ಷನ್ ಬಿಟ್ಟಿದ್ದಾರೆ. ಮೊಬೈಲ್ನಿಂದ ಆಗದೇ ಇದ್ದರೆ ನೀವು ಕಂಪ್ಯೂಟರ್ ಸೆಂಟರಿಗೆ ಹೋಗಿ ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಫೋಟೋ ಕಡ್ಡಾಯವಾಗಿ ಇರಲೇಬೇಕು. ಅದರ ಜೊತೆಗೆ ನಿಮಗೆ ಒಂದು ನಿಮ್ಮ ಗುರುತಿನ ಚೀಟಿಯನ್ನು ಕೂಡ, ಫೋಟೋ ಇರುವ ಗುರುತಿನ ಚೀಟಿಯನ್ನು ಕೂಡ ನೀವು ಎಕ್ಸಾಮಿಗೆ ತೆಗೆದುಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಸ್ಥಳೀಯ ವೃಂದ ನೂರ ತೊಂಬತ್ತ ಒಂಬತ್ತು ಹುದ್ದೆ ಹಾಗೂ ಹಿಂಬಾಗಿ ಹುದ್ದೆ ಹದಿನೈದು, ಒಟ್ಟು ಎರಡುನೂರ ಹದಿನಾಲ್ಕು ಹುದ್ದೆಗೆ ಯಾರೆಲ್ಲ ಹೈದರಾಬಾದ್ ಕರ್ನಾಟಕದವರು ಅರ್ಜಿ ಸಲ್ಲಿಸಿದ್ದೀರಿ Hk ಅವರು, ಅಂಥವರಿಗಷ್ಟೇ ಈಗ ಜುಲೈ ಹದಿನಾಲ್ಕನೇ ತಾರೀಕಿಗೆ ಎಕ್ಸಾಮ್ ಇದೆ. ಇನ್ನುಳಿದ ಯಾರೆಲ್ಲರೂ ಕಂಡಕ್ಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ನಡೆಸಲಾಗುವುದು. ಆದ ಕಾರಣ ನೀವು ಯಾವುದೇ ರೀತಿಯಿಂದ ಗೊಂದಲಕ್ಕೆ ಕನ್ಫ್ಯೂಷನ್ ಆಗುವುದು ಬೇಡ. ಆದ ಕಾರಣ ಈ ಒಂದು ಎರಡುನೂರ ಹದಿನಾಲ್ಕು ಹುದ್ದೆಗೆ ಹೈದರಾಬಾದ್ನವರು, ಹೈದರಾಬಾದ್ ಕರ್ನಾಟಕದವರು ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ಈಗ ಎಕ್ಸಾಮ್ ಇದೆ. ಮಿಕ್ಕುಳಿದ ವೃಂದ ಎರಡು ಸಾವಿರದ ಎರಡುನೂರ ಎಂಬತ್ತ ಆರು ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ಈ ಒಂದು ಮಿಕ್ಕುಳಿದ ವೃಂದಕ್ಕೆ ಎಚ್ ಕೆನವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಅದೇ ರೀತಿ ನಾನ್ ಎಚ್ ಕೆದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಆದ ಕಾರಣ ಇವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ಆದ ಕಾರಣ ನೀವು ಏನು ಗೊಂದಲ ಮಾಡಿಕೊಳ್ಳಬೇಡಿ. ಏನಾದರೂ ಮತ್ತೆ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಹಾಲ್ ಟಿಕೆಟ್ ಕೂಡ ಈಗ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಜುಲೈ ಹದಿನಾಲ್ಕನೇ ತಾರೀಕಿನ ಒಂದು ಪರೀಕ್ಷೆ ಹಾಲ್ ಟಿಕೆಟನ್ನು ನೀವು ಈಗ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಮೇಲೆ ಒಂದು ಹತ್ತು ಅಥವಾ ಹದಿನೈದು ದಿನದ ಮೊದಲು ಅವರು ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮಿನ ಒಂದು ಹಾಲ್ ಟಿಕೆಟ್ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಆದ ಕಾರಣ ನೀವು ಪರೀಕ್ಷೆಗೆ ಪ್ರಿಪೇರ್ ಆಗಿರಿ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದರು, ನಾವು Hk ಮತ್ತು ನಾನ್ Hk ಎರಡದಕ್ಕೂ ಕೂಡ ಅಪ್ಲಿಕೇಶನ್ ಹಾಕಿದ್ದೇವೆ, ಎರಡು ಎಕ್ಸಾಮ್ ಬರೆಯಬೇಕಾ ಅಂತ. ಹಾಂ ಫ್ರೆಂಡ್ಸ್, ಯಾಕಂದರೆ ನೀವು ಎರಡು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಅಪ್ಲಿಕೇಶನ್ ನಂಬರ್ ಕೂಡ ಎರಡು ಬೇರೆ ಬೇರೆ ಸಿಕ್ಕಿರಬಹುದು. ಆದ ಕಾರಣ ನೀವು ಫಸ್ಟ್ ಈಗ Hk exam ಆದ ಮೇಲೆ ನಿಮಗೆ ನಾನ್ Hk ಎಕ್ಸಾಮಿಗೂ ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ಮತ್ತು ನಿಮ್ಮ ಒಂದು ಹೆಸರು ಹಾಕಿ ನಿಮ್ಮ ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪುನಃ ನೀವು ಎಕ್ಸಾಮ್ ಬರೆಯಬೇಕು. ಅದೇ ರೀತಿ ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಯಾವಾಗ ಹಾಲ್ ಟಿಕೆಟ್ ಬಿಡ್ತಾರೆ, ಯಾವಾಗ ಎಕ್ಸಾಮ್ ಇದೆ ಅಂತ ಇನ್ನೂ ಕೂಡ ಕೇಳ್ತಾ ಇದ್ದಾರೆ. ಪ್ಲೀಸ್ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಆಲ್ರೆಡಿ ಎಕ್ಸಾಮ್ ಡೇಟ್ ಕೂಡ ಬಂದಿದೆ, ಹಾಲ್ ಟಿಕೆಟ್ ಕೂಡ ಡೌನ್ಲೋಡ್ ಮಾಡಿಕೊಳ್ಳಲು ವೆಬ್ಸೈಟ್ನಲ್ಲಿ ಹಾಕಿದ್ದ ಹಾಕಿದ್ದಾರಂತ ಮಾಹಿತಿ ಕೊಡಿ. ಯಾಕಂದರೆ ಎಕ್ಸಾಮಿನ ಡೇಟ್ ಮಿಸ್ ಆದರೆ ಪುನಃ ನಿಮಗೆ ಎಕ್ಸಾಮ್ ಬರೆಯಲು ಆಗುವುದಿಲ್ಲ. ಆದ ಕಾರಣ ಈ ಮಾಹಿತಿಯನ್ನು ನೀ ಆದಷ್ಟು ನೀವು ಶೇರ್ ಮಾಡಿ.